ಸಭೆಯನ್ನ ಮಾಡ್ತಾ ಇದ್ದೀವಿ.
ಮೊಬೈಲ್ ತೆಗಿ ಸ್ವಲ್ಪ ಈ ಕಡೆ ಸೈಡಿಗೆ.
ನಮ್ಮ ಪ್ರಚಾರದ
ಆಮೇಲೆ ಕೊಡ್ತೇವೆ ವಿಡಿಯೋ ಮಾಡಿ.
ಶೈಲಿ ಹಾಗೂ ಸ್ಟ್ರಾಟಜಿ ನಮ್ಮ ನಾಯಕರುಗಳು ಕಾರ್ಯಕರ್ತರುಗಳ ಜೊತೆಗೆ ಮಾತನಾಡಿಕೊಂಡು ರೂಪುರೇಷೆಯನ್ನು ಮಾಡಬೇಕು ಅಂಥೇಳಿ ಇವತ್ತು ಈ ಸಭೆಯನ್ನು ಕರೆದಿದ್ದೇವೆ.
ಕ್ಯಾಮ್ರಾ ಕಾಣ್ ಬರ್ಬಾರ್ದು.
ನಮ್ಮ ಪಕ್ಷದ ಕ್ಯಾಂಡಿಡೇಟ್ಸ್ ವಿಚಾರದಲ್ಲಿ ಈಗಾಗಲೇ ಎಲ್ಲ ಕ್ಷೇತ್ರಗಳಿಗೂ ಅಂತಿಮ ನಿರ್ಣಯ ಆಗಿದೆ. ಒಂದು 2-3 ಅವುಗಳನ್ನು ಮಧ್ಯಾಹ್ನದ ಹೊತ್ತಿಗೆ ತಿಳಿಸ್ತಾರೆ. ಒಟ್ಟಾರೆ ಸಮಾಧಾನಕರವಾಗಿರ್ತಕ್ಕಂಥ ಒಂದು ರೀತಿ ಸರ್ವಾನುಮತದ ಅಭ್ಯರ್ಥಿಗಳನ್ನು ನಾವು ಆಯ್ಕೆ ಮಾಡಿದ್ದೇವೆ. ಹಾವೇರಿ ಮತಕ್ಷೇತ್ರದಲ್ಲಿ ಎಲ್ಲ ಕಾರ್ಯಕರ್ತರು, ನಾಯಕರುಗಳು ಎಲ್ಲರೂ ಸೇರಿ ಮಾನ್ಯ ಆನಂದ್ ಗಡ್ಡದೇವರ ಮಠ ಯುವ ನಾಯಕನನ್ನು ನಮ್ಮ ಕಾಂಗ್ರೆಸ್ಸಿನ ಅಭ್ಯರ್ಥಿಯನ್ನಾಗಿ ಮಾಡಿದ್ದೇವೆ. ಯುವಕನನ್ನು ಈ ಕಣಕ್ಕೆ ಇಳಿಸೋದ್ರಿಂದ ಯುವಕರಲ್ಲಿ ವಿಶೇಷವಾಗಿರ್ತಕ್ಕಂಥ ಹುಮ್ಮಸ್ಸು ಬಂದಿರೋದು ಭಾಳ ಸಂತೋಷ ತಂದಿದೆ. ಈ ಎಲ್ಲ ಹಿನ್ನೆಲೆಯೊಳಗೆ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯ ಗೆಲುವು ಕಟ್ಟಿಟ್ಟ ಬುತ್ತಿ.
ಸರ್, ಈಗ ಕಳೆದ ಬಾರಿ ಎಲ್ಲ
ನಾವು 18ರಿಂದ 20 ಸೀಟ್ ಗೆಲ್ತೇವೆ.
ನಿಮ್ಗೆ ಹಾಕ್ತ ತೆಗೀರಿ.
ರಾಜ್ಯದಲ್ಲಿ ಮೋದಿ ವಿರುದ್ಧ ಸ್ಪರ್ಧಿಸಲು ಯಾರು ಕಾಂಗ್ರೆಸ್ಗೆ ಅಭ್ಯರ್ಥಿಗಳು ಸಿಗ್ತಾ ಇಲ್ಲ, ಸಚಿವರನ್ನೆಲ್ಲ ನಿಲ್ಲಿಸ್ತಾ ಇದಾರೆ ಅಂತ.
ಅಲ್ಲದೆ ಮೋದಿ ವಿರುದ್ಧ ನಿಲ್ಲಕ್ಕೆ ಅಭ್ಯರ್ಥಿಗಳು ನಮಗೆ ಸಿಗ್ತಾ ಇಲ್ಲೋ, ನಮ್ಮ ವಿರುದ್ಧ ನಿಲ್ಲಕ್ಕೆ ಅವ್ರಿಗೆ ಅಭ್ಯರ್ಥಿಗಳು ಸಿಗ್ತಾ ಇಲ್ಲ.
ಮ್ಯಾಲೆ ಎತ್ರಿ ನೀವು ಕೈ ಮ್ಯಾಲೆ ಹಿಂಗ್ ಮ್ಯಾಲೆ ಎತ್ರಿ ಏನಾಗಲ್ಲ.
ಎಲ್ಲಿ ಇನ್ನೂವರೆಗೆ ಲಿಸ್ಟ್ ಮಾಡೋದಕ್ಕಾಗಲಿಲ್ಲ ಅವ್ರಿಗೆ. ಎಲ್ಲಿ ಲಿಸ್ಟ್ ಮಾಡ್ತಾರ ಅಲ್ಲಿ ಬಂಡಾಯ. ನಿಮ್ಮ ಹಾವೇರಿ ಕ್ಷೇತ್ರದ ಏನೈತಿ ನೋಡ್ರಿ, ಶಿವಮೊಗ್ಗ ಕ್ಷೇತ್ರದ ಏನೈತಿ ನೋಡ್ರಿ, ಕೊಪ್ಪಳ ಕ್ಷೇತ್ರದ ಏನೈತಿ ನೋಡ್ರಿ. ಈ ರೀತಿ ಸುಳ್ಳು ಪ್ರಚಾರದಲ್ಲಿ ಅವರು ಬಿಜೆಪಿಯವರು ತೊಡಕೊಂಡಿದ್ದಾರೆ. ನಮ್ಮ ಪಕ್ಷದ ಅಭ್ಯರ್ಥಿಗಳ ಬಗ್ಗೆ ಉತ್ತಮ ಪ್ರತಿಕ್ರಿಯೆ ಸಹಿತ ಬರ್ತಾ ಇರೋದು ಅವ್ರಿಗೆ ಬಹಳಷ್ಟು ಹತಾಶ ಭಾವನೆಯನ್ನು ಮೂಡಿದೆ. ಈ ಚುನಾವಣೆ ಬದುಕು ಹಾಗೂ ಭಾವನೆಗಳ ಮಧ್ಯೆ ಚುನಾವಣೆ. ನಾವೇನು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ, 5 ಗ್ಯಾರಂಟಿಗಳ ಮುಖಾಂತರ ನಮ್ಮ ರಾಜ್ಯದ 1,10,00,000 ಕುಟುಂಬಗಳನ್ನು ಬಡತನ ರೇಖೆಯಿಂದ ಮೇಲೆತ್ತುವುದರ ಮೂಲಕ ಏನು ಕ್ರಾಂತಿಕಾರಕ ಬದಲಾವಣೆಯನ್ನು ಮಾಡಿದ್ದೇವೆ. ಆ ಒಂದು ಬದುಕಿನ ವಿಷಯ, ಇದಕ್ಕೆ ಭಾವನೆಯನ್ನು ತಂದು ಅದನ್ನು ಅವರು ಸ್ಪರ್ಧೆಗೆ ಒಡ್ಡಿದ್ದಾರೆ. ಬದುಕು ಗೆಲ್ತದೆ, ಜನರಿಗೆ ಬೇಕಾಗಿದ್ದು ಬದುಕು. ಆ ಬದುಕಿಗೆ ಇವತ್ತ ಗೆಲುವನ್ನು ಮೂಡಿಸ್ತಕ್ಕಂಥ ಜವಾಬ್ದಾರಿ ಮಹಾಜನತೆ ಇದ್ದಿದೆ. ಬಡವರು ನಮ್ಮನ್ನ ಈ ಸಂದರ್ಭದಲ್ಲಿ ಎತ್ತಿ ಹಿಡಿತಾರೆ ಅನ್ನೋದು ವಿಶ್ವಾಸ.
ಬಿಜೆಪಿ ಬಂಡಾಯವನ್ನ ಕಾಂಗ್ರೆಸ್ ಎನ್ಕ್ಯಾಶ್ ಮಾಡ್ಕೋತಾ ಇದ್ದಾನೆ.
ನಾವು ಯಾರನ್ನು ಏನು ಎನ್ಕ್ಯಾಶ್ ಮಾಡ್ಕೋಬೇಕಾಗಿಲ್ಲ. ನಾವೇನು ಸಾಧನೆ ಮಾಡಿದ್ದೇವೆ ಅದನ್ನು ತಿಳಿಸಿದ್ರೆ ಸಾಕು, ನಮ್ಮ ಪ್ರಚಾರ ಕೆಲಸ ಯಶಸ್ವಿ ಆಗ್ತದೆ.
ಸರ್, ಹನುಮಾನ್ ಚಾಲೀಸ ಬಗ್ಗೆ ನಿನ್ನೆ ಏನು ಗಲಾಟೆ ಆಗಿರೋದು, ಬಹಳಷ್ಟು ಜನ ಏನ್ ಹೇಳ್ತಿದ್ದಾರೆ, ಈ ಕಾಂಗ್ರೆಸ್ ಗೌರ್ಮೆಂಟ್ ಬಂದ ನಂತರ ಈ ತರದ್ ಆಗಿದೆ ಅಂತ.
ಅದೆಲ್ಲ ಏನೂ ಇಲ್ಲ, ಇಲ್ಲ ಮಾಧ್ಯಮದ ಸೃಷ್ಟಿ.